ಕರಿಜನ ಮೀಡಿಯಾಗೆ ಸ್ವಾಗತ, ಸುಸ್ವಾಗತ. ಭಯೋತ್ಪಾದಕರ ಅಟ್ಟಹಾಸ ಕೊನೆಯಾಗುವುದು ಯಾವಾಗ? ಭಯೋತ್ಪಾದನೆಯ ವಿರುದ್ಧ ಇಂದು ಜಗತ್ತೇ ತಲೆಕೆಡಿಸಿಕೊಳ್ಳುತ್ತಿದೆ. ಅಷ್ಟರ ಮಟ್ಟಿಗೆ ಅವರ ಅಟ್ಟಹಾಸ ಜೋರಾಗಿದೆ. ಮುಗ್ಧ ಜನರನ್ನ ಗುರಿಯಾಗಿಸಿಕೊಂಡು ಹಿಂಸಾಚಾರ ಮಾಡುವುದೇ ಗುರಿಯಾಗಿದೆ. ಇವರು ಮನುಷ್ಯರು ಅಂತ ಅನಿಸೋದೇ ಇಲ್ಲ. ಮನುಷ್ಯತ್ವವನ್ನೇ ಬಿಟ್ಟು ಧರ್ಮದ ಹೆಸರಲ್ಲಿ ಜನರ ಪ್ರಾಣದ ಜೊತೆ ಆಟವಾಡುತ್ತಿದ್ದಾರೆ. ಜಗತ್ತು ಈ ಭಯೋತ್ಪಾದನೆಯ ವಿರುದ್ಧ ಸಾಕಷ್ಟು ರೀತಿಯಲ್ಲಿ ಹೋರಾಡುತ್ತಿದೆ. ಆದರೂ ಇದನ್ನ ನಿಲ್ಲಿಸೋಕೆ ಯಾವ ದೇಶದಿಂದಲೂ ಸಾಧ್ಯವಾಗುತ್ತಿಲ್ಲ. ಭಯೋತ್ಪಾದಕರಿಗೆ ಕೆಲವು ದೇಶಗಳು ನೆರವು ನೀಡುವುದರ ಜೊತೆಗೆ ಅವರ ಇಷ್ಟಾರ್ಥ ಏನು ಅಂತ ವಿಚಾರಿಸುವ ಕನಿಷ್ಠ ದೇಶಗಳು ನಮ್ಮ ನಡುವೆ ಇವೆ. ಅಶಾಂತಿ ಮತ್ತು ಭಯವನ್ನ ಹುಟ್ಟಿಸುವುದೇ ಭಯೋತ್ಪಾದನೆಯಾಗಿದೆ. ದೇಶಭಕ್ತರಂತೆ ಸೋಗು ಹಾಕುವ ಇವರು ರಾಷ್ಟ್ರೀಯವಾದಿಗಳೂ ಅಲ್ಲ, ದೇಶಭಕ್ತರಂತೂ ಅಲ್ಲವೇ ಅಲ್ಲ. ಸಮಾಜದಲ್ಲಿ ಶಾಂತಿ ಹಾಳು ಮಾಡುವ ಉದ್ದೇಶ ಹೊಂದಿರುವ ರಾಷ್ಟ್ರ ವಿರೋಧಿ ಗುಂಪುಗಳಿವು. ಅಮಾಯಕ ಜೀವಿಗಳ ಜೊತೆ ಆಟವಾಡುವ ಇವರಲ್ಲಿ ದೇಶಪ್ರೇಮ ಎಲ್ಲಿಂದ ಬರಬೇಕು? ಇವರಿಗೆ ಧರ್ಮದ ನಶೆ ಇದೆ ಹೊರತು ಆ ಧರ್ಮದಲ್ಲಿ ಹೇಗೆ ಬದುಕಬೇಕು ಅನ್ನೋದು ಇವರಿಗೆ ಗೊತ್ತಿಲ್ಲ. ಸದಾ ರಾಕ್ಷಸರಂತೆ ವರ್ತಿಸುವ ಇವರು ಪ್ರಾಣಿ ಪಕ್ಷಿಗಿಂತಲೂ ಕೀಳು ಎಂದರೆ ತಪ್ಪಾಗಲಾರದು. ಇವರ ಕ್ರೂರತ್ವಕ್ಕೆ ಅದೆಷ್ಟೋ ಜೀವಗಳು ಬಲಿಯಾಗಿವೆ, ಅದೆಷ್ಟೋ ಕುಟುಂಬಗಳು ಅನಾಥವಾಗಿವೆ. ಅದೇ ಜನರು ಬದುಕಿಗಾಗಿ ಹೋರಾಡುತ್ತಿದ್ದಾರೆ. ಇವರೆಲ್ಲ ಭಯೋತ್ಪಾದಕರ ಕೈಗೆ ಸಿಕ್ಕು ಬದುಕನ್ನ ಹಾಳು ಮಾಡಿಕೊಂಡಿದ್ದಾರೆ. ಈ ಭಯೋತ್ಪಾದಕರ ಧರ್ಮ ಇನ್ನೊಬ್ಬರನ್ನ ಕೊಲೆ ಮಾಡು ಅಂತ ಹೇಳುತ್ತಾ ಯಾಕಿವರು ಇಷ್ಟು ಕ್ರೂರಿಗಳು ಅಂತ ನೋಡೋದಾದ್ರೆ, ಇವರಿಗೆಲ್ಲ ತಮ್ಮ ಧರ್ಮ ಸ್ಥಾಪನೆಯಾಗಬೇಕು, ಇಡೀ ಜಗತ್ತು ತಮ್ಮ ಕೈಯಲ್ಲಿ ಇರಬೇಕು, ಧರ್ಮವೇ ಕೊನೆ, ಧರ್ಮದ ಮುಂದೆ ಯಾರೂ ಇಲ್ಲ ಇವರ ವಾದ ಇರಬಹುದು. ಇವರಂತ ಮೂರ್ಖರು ಬೇರೆ ಯಾರೂ ಇಲ್ಲ. ಕ್ರಿಮಿಕೀಟಗಳಿಗಿಂತಲೂ ಕನಿಷ್ಠರು ಇವರ ಜನ್ಮ. ಭಯೋತ್ಪಾದನೆ ಅನ್ನೋದು ಪ್ರಪಂಚಕ್ಕೆ ನುಂಗಲಾರದ ತುತ್ತಾಗಿದೆ. ಈ terrorism ಅನ್ನ ಉತ್ತೇಜಿಸಲು ಹಲವಾರು ಕಾರಣಗಳಿದೆ. ದೇಶಗಳ ನಡುವಿನ ಗಡಿ ವಿವಾದವಾಗಿರಬಹುದು, ಆರ್ಥಿಕ ಅಸಮಾನತೆಯಾಗಿರಬಹುದು, ಭಾಷಾ ವ್ಯತ್ಯಾಸಗಳಿರಬಹುದು, ವರ್ಣಭೇದ ನೀತಿ ಇರಬಹುದು, ಭ್ರಷ್ಟಾಚಾರ, ಹೀಗೆ ಪಟ್ಟಿ ಮಾಡುತ್ತಾ ಹೋದ್ರೆ ಕೊನೆನೇ ಇಲ್ಲವೇನೋ ಅನಿಸುತ್ತೆ. ಅದೇನೇ ಇರಲಿ, ಇತ್ತೀಚಿನ ದಿನಗಳಲ್ಲಿ ಭಯೋತ್ಪಾದಕರು ಬಲಿಷ್ಠರಾಗುತ್ತಿದ್ದಾರಾ? ಒಂದು ವೇಳೆ ಇವರು ಬಲಿಷ್ಠರಾಗುತ್ತಿದ್ದಾರೆ ಅಂದರೆ ಯಾರು ಇವರಿಗೆ ಸಹಾಯ ಮಾಡುತ್ತಿದ್ದಾರೆ, ಯಾಕೆ ಇವರನ್ನ ಬೆಳೆಸುತ್ತಿದ್ದಾರೆ ಅಂತ ನಿಮಗೂ ವಿಚಾರ ಬಂದಿರಬಹುದು. ಬೆಳೆಸಿದವರ ವಿರುದ್ಧವೇ ರಕ್ತಪಾತ ಮಾಡಿದವರು ಈ ಭಯೋತ್ಪಾದಕರು. ಒಂದಿಷ್ಟು ದೇಶಗಳು ಇವರಿಗೆ ಸಹಾಯ ಮಾಡಲು ಹೋಗಿ ತಾವೇ ಕಷ್ಟಪಟ್ಟಿದ್ದೂ ಉಂಟು. ಅದರ ಬಗ್ಗೆ ಹೇಳುವ ಅವಶ್ಯಕತೆ ಇಲ್ಲ.
ಯಾವ ಯಾವ ದೇಶಗಳು ಸಹಾಯ ಮಾಡಲು ಹೋಗಿ ಕೈ ಸುಟ್ಟಿಕೊಂಡಿವೆ ಅಂತ ನಿಮಗೂ ಗೊತ್ತು. ಭಾರತದಂತಹ ದೊಡ್ಡ ದೇಶದಲ್ಲಿ ಅದೆಷ್ಟೋ ಸಲ ಉಗ್ರರ ಕರಿನೆರಳು ಬಿದ್ದಿದೆ. ಉಗ್ರರು ಭಾರತಕ್ಕೆ ಕಾಲಿಟ್ಟಾಗಲೆಲ್ಲ ಅವರಿಗೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ತಕ್ಕ ಪಾಠ ಕಲಿಸಿದೆ. ಆದರೂ ಈ ಉಗ್ರರು ಭಾರತದಲ್ಲಿ ತಮ್ಮ ಕೊಳಕು ಧರ್ಮವನ್ನ ಸ್ಥಾಪಿಸುತ್ತೇವೆ ಅಂತ ಹೊರಡುತ್ತಾರೆ. ಅದು ಇಲ್ಲಿಯವರೆಗೆ ಸಾಧ್ಯವಾಗುತ್ತಿಲ್ಲ, ಮುಂದೆನೂ ಸಾಧ್ಯವಾಗುವುದೂ ಇಲ್ಲ. ಅವರು ಏನೇ ಮಾಡಿದ್ರೂ ನಾವು ಭಾರತೀಯರು ಅಷ್ಟು ಸುಲಭವಾಗಿ ಬಾಗುವುದೂ ಇಲ್ಲ. ತಕ್ಕ ಉತ್ತರ ಕೊಡುತ್ತಾ ಬಂದಿದ್ದೇವೆ, ಮುಂದೆಯೂ ಕೊಡುತ್ತೇವೆ. ಜಮ್ಮು ಕಾಶ್ಮೀರದ ಗಡಿಭಾಗದಲ್ಲಿ ನಮ್ಮ ವೀರಯೋಧರು ಅದೆಷ್ಟೋ ಸಾವಿರ ಸಾವಿರ ಉಗ್ರಗಾಮಿಗಳನ್ನ ಹೊಡೆದುರುಳಿಸುತ್ತಿದ್ದಾರೆ. ಭಾರತಕ್ಕೆ ಅಪಾಯ ಬಂದಾಗಲೆಲ್ಲ ವೀರಪುತ್ರರು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಈ ರಣಹೇಡಿಗಳ ಹೆಡೆಮುರಿ ಕಟ್ಟಿದ್ದಾರೆ. ದೇಶದೊಳಗೆ ನುಸುಳಿ ಮುಗ್ಧ ಜೀವಗಳ ಬಲಿ ಪಡೆದ ಕ್ರೂರಿ ಪಾತಕಿಗಳಿಗೆ ಅಟ್ಟಾಡಿಸಿಕೊಂಡು ಹೊಡೆದಿದ್ದಾರೆ. ಆದರೂ ಇನ್ನೂ ಬುದ್ಧಿ ಕಲಿತಿಲ್ಲ ಎಂದರೆ ಅವರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದೇನೇ ಇರಲಿ, ಇಂದು ಜಗತ್ತು ಒಟ್ಟಾಗಿ ನಿಂತು ಉಗ್ರವಾದದ ಮತ್ತು ಉಗ್ರಗಾಮಿಗಳ ವಿರುದ್ಧ ಹೋರಾಡಬೇಕಾಗಿದೆ. ಬುಡ ಸಮೇತ ಕಿತ್ತೊಗೆದಾಗಲೇ ಜಗತ್ತಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸಲು ಸಾಧ್ಯ ಅಂತ ಹೇಳುತ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.